ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನೀವು ಇಂಟರ್ವ್ಯೂಗೆ ಹೋಗಬೇಕು, ಯಾವುದೋ ಮೀಟಿಂಗ್ ಹೋಗಬೇಕು, ಸಕ್ಸಸ್ ಆಗಬೇಕು ಅಂದರೆ ಏನು ಮಾಡಬೇಕು ತಿಳ್ಕೊಳ್ಳೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಜೀವನ ಪ್ರಣತಿ. ನಾನು ನಿಮ್ಮ life coach Sheela Bhat. ನಾನು ಪ್ರತಿ ಬುಧವಾರ ಉದ್ಯೋಗ ಮತ್ತು ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಲೈಫ್ ಕೋಚ್ ಜೀವನ ಕೌಶಲ್ಯವನ್ನ ಹೊತ್ತು ತರ್ತೀನಿ. ಇದು ನಿಮಗೆ ಉಪಯುಕ್ತವಾಗಿರುತ್ತೆ. ಹಾಗಾಗಿ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡೋದಕ್ಕೆ ಮರಿಬೇಡಿ, ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಈ ಕೆಲ್ಸಕ್ಕೆ ಹೋಗೋದಿದೆಯಲ್ಲ ಅಥವಾ ಇಂಟರ್ವ್ಯೂ ಹೋಗೋದು, ಕೆಲಸದ ಇಂಟರ್ವ್ಯೂ ಹೋಗೋದು ಮತ್ತು ಉದ್ಯೋಗದ ಮೀಟಿಂಗ್ ಹೋಗೋದು, ವ್ಯವಹಾರಗಳ ಮೀಟಿಂಗ್ ಹೋಗೋದು, ಇದೆರಡು ಆಲ್ಮೋಸ್ಟ್ ಒಂದೇ ರೀತಿ ನಿರೀಕ್ಷೆ ಇರುತ್ತೆ. ಏನಂದ್ರೆ, ಮೊಟ್ಟ ಮೊದಲನೇದಾಗಿ ಎದುರಿನ ವ್ಯಕ್ತಿ ನೋಡೋದು ಆತ್ಮವಿಶ್ವಾಸ, ಎರಡನೇದು ನಿಮ್ಮ ಬಗ್ಗೆ ನಿಮ್ಗೆ ಎಷ್ಟು ಗೊತ್ತು, ಮೂರನೇದು ತಮ್ಮ ಸಂಸ್ಥೆ ತಮ್ಮ ಕೆಲಸದ ಬಗ್ಗೆ ಇವರಿಗೆ ಎಷ್ಟು ಗೊತ್ತು ಮತ್ತು ಇವ್ರು ನಮ್ಗೇನು ಮಾಡಬಲ್ಲರು, ಲಾಸ್ಟ್ನೇದಾಗಿ ಇವರು ಹೊಸದನ್ನ ಕಲಿಯಬಲ್ಲರ ಅಥವಾ ಹೊಸ ಬದಲಾವಣೆಗೆ ತೆರೆದುಕೊಳ್ಳಬಲ್ಲರ. ಈ ನಾಲ್ಕು ಅಂಶಗಳು ನಿಮ್ಗೆ ಪಕ್ಕಾ ಇದ್ಬಿಟ್ರೆ ನೀವು ಇಂಟರ್ವ್ಯೂನಲ್ಲೂ ಸಕ್ಸಸ್ ಆಗ್ತೀರಾ, ಯಾವುದೇ ಮೀಟಿಂಗಲ್ಲೂ ಸಕ್ಸಸ್ ಆಗ್ತೀರಾ. ಮೊಟ್ಟ ಮೊದಲನೇದಾಗಿ ಆತ್ಮವಿಶ್ವಾಸ. ಇದು ಹೇಗೆ ಗೊತ್ತಾಗುತ್ತೆ? ಸುಮ್ಮನೆ ಬೋಲ್ಡ್ ಆಗಿ ನಾನೆಲ್ಲ ಮಾಡ್ಬಿಡ್ತೀನಿ, I am ready to do, I can do anything ಅಂತ ಬಾಯಲ್ಲಿ ಹೇಳಿದ್ರೆ ಆಗ್ಬಿಡುತ್ತಾ? ಖಂಡಿತ ಇಲ್ಲ. ಆ ಹೋದ ತಕ್ಷಣ ಇಂಟರ್ವ್ಯೂವರ್ಗೆ ಅಥವಾ ಮೀಟಿಂಗಲ್ಲಿ ಕೂತಂತವ್ರಿಗೆ ಎಸ್ ಇವ್ರ ಜೊತೆ ಮಾತಾಡಬೇಕು ಅಂತ ಅನಿಸ್ಬೇಕಲ್ವಾ? ಹಾಗೆ ಮಾಡುವುದೇ ವ್ಯಕ್ತಿತ್ವ. ಅದು ಆತ್ಮವಿಶ್ವಾಸದಿಂದ ಕಾಣಿಸುತ್ತೆ. ಸೆಲ್ಫ್ ಡ್ರೆಸ್, ಒಂದು ನಾರ್ಮಲ್ ಆದ, ಫಾರ್ಮಲ್ ಆದ, ಶಿಸ್ತಾದ, ಸ್ವಚ್ಛವಾದ ಬಟ್ಟೆ, ಲುಕ್ಕು ಆ ಒಂದು ಏನು ಫೀಲಿಂಗನ್ನು ಕೊಡುತ್ತೆ. ಎಸ್, ಪ್ಲೀಸಿಬಿಲಿಟಿ. ಹೆಣ್ಮಕ್ಳಾದ್ರೆ ನೀಟಾಗಿ ರೆಡಿಯಾಗಿ ಹೋಗುವಂಥದ್ದು, ಗಂಡ್ಮಕ್ಳಾದ್ರೆ ಶೇವಿಂಗ್ ಮಾಡಿ ಫಾರ್ಮಲ್ ವೇರ್ ಹಾಕ್ಕೊಂಡು ಒಂದು ಸ್ವಚ್ಛತೆಯ ಫೀಲಿಂಗನ್ನು ಕೊಡೋದು. ಅದು ಗಡ್ಡ ಮಾಡೋದ್ರಿಂದ ಹಿಡಿದು, ಹಲ್ಲುಜ್ಜೋದ್ರಿಂದ ಹಿಡಿದು, ಉಗುರು ಕಟ್ ಮಾಡೋದ್ರಿಂದ ಹಿಡಿದು, ಹೇರ್ ಬಾಚ್ ಕೂದಲನ್ನ ಬಾಚ್ಕೊಳ್ಳೋದ್ರಿಂದ ಹಿಡಿದು, ಹಾಗೆ ನೀಟಾಗಿ ಡ್ರೆಸ್ ಮಾಡ್ಕೊಳ್ಳೋದ್ರಿಂದ ಹಿಡಿದು. ಹೆಣ್ಮಕ್ಳಾದ್ರೆ ಏನು ವಲ್ಗರ್ ಆದಂತ, ಏನೇನೋ ಕಾಣಿಸುವಂತಹ, ಎಲ್ಲೆಲ್ಲ ಬಾ ಈ ಬ್ರಾಗಿ ಎಲ್ಲ ಹೊರಗಡೆ ಬರೋಂಥ ಇಂಥವೆಲ್ಲ ಹಾಕೊಂಡು ಹೋಗ್ಬಾರ್ದು. ನೀಟಾಗಿ ಫಾರ್ಮಲ್ ಆಗಿರುವಂತಹ ಕುರ್ತಾ, ಬ್ಲೇಸರು, ಸ್ಯಾರಿ, ಚೂಡಿದಾರು, ಏನು ಒಂದು ಒಳ್ಳೆ ಫಾರ್ಮಲ್ ಆಗಿರುವಂಥದ್ದು ಹಾಕೊಂಡು ಹೋಗ್ಬೇಕು. ನೀಟಾಗಿ ರೆಡಿ ಆಗ್ಬೇಕು. ಕೂದಲು ಪ್ರತಿಯೊಂದು ಶಿಸ್ತಾಗಿ, ಹೇಳಿದ್ನಲ್ಲ ಗಂಡ್ಮಕ್ಳಿಗೇನು ಅಪ್ಲೈ ಆಗುತ್ತೆ ಅದು ಶಿಸ್ತಾಗಿ, ಸ್ವಚ್ಛವಾಗಿ, ಅಂದವಾಗಿ ಹೋಗ್ಬೇಕು. ಇದರಿಂದಾಗಿ ಓ ಇವ್ರ ಜೊತೆ ನಾವು ಮಾತಾಡ್ಬೇಕು, ಇವರು ಇವು ತಮ್ಮನ್ನೇ ತಾವಿಷ್ಟು ಚೆನ್ನಾಗಿ ನೋಡ್ಕೋತಾರೆ ಅಂತಂದ್ರೆ ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಬಾರು ಅಂತ ಅವ್ರಿಗನ್ಸುತ್ತೆ. ಅದು ಗೊತ್ತಿಲ್ಲದೆ ನಾವು ಎಷ್ಟೋ ವಿಷಯಗಳನ್ನ ಮಾತಾಡದೆ ನಮ್ಮ ಬಗ್ಗೆ ನಾವು ಹೇಳ್ತಾ ಇರ್ತೀವಿ.
ಅದರಲ್ಲಿ ಈ ನಮ್ಮ ಔಟ್ಲುಕ್ ಒಂದು. ಆಮೇಲೆ ಎರಡನೇದು ಹೇಳ್ದಲ್ವಾ, ನಿಮ್ಮ ಬಗ್ಗೆ ನಿಮ್ಗೆ ಎಷ್ಟು ಗೊತ್ತು. ಯಾವುದೇ ಇಂಟರ್ವ್ಯೂಗೆ ಹೋಗ್ಲಿ, ಇಂಟರ್ವ್ಯೂ ಅವ್ರು ಕೇಳೋದು first tell me about yourself, what is your strength, what is your weakness. ಇದನ್ನು ನೀವು ಕರೆಕ್ಟಾಗಿ ತಿಳ್ಕೊಂಡ್ಬಿಟ್ರೆ ಅರ್ಧ ಇಂಟರ್ವ್ಯೂ ಗೆದ್ದ ಹಾಗೆ. ತುಂಬಾ ಸರಿ ಅಲ್ಲೇ ನನ್ನ ಬಗ್ಗೆ ನನಗೆ ಗೊತ್ತಿಲ್ಲ, ನನ್ನ ವೀಕ್ನೆಸ್ ನನಗೆ ಗೊತ್ತಿಲ್ಲ, ನನ್ನ ಸ್ಟ್ರೆಂತ್ ನನಗೆ ಗೊತ್ತಿಲ್ಲ ಅಂತ ಸಂದರ್ಭಕ್ಕೋಸ್ಕರನೇ ಇವತ್ತು ಲೈಫ್ ಕೋಚ್, ಜೀವನ ಕೌಶಲ್ಯ ತರಬೇತಿ, ಜೀವನ ಕೌಶಲ್ಯವನ್ನ ಕಲಿಯೋದು ಬಹಳ ಮುಖ್ಯ ಆಗ್ತಾ ಇದೆ. ಇವತ್ತು ತುಂಬಾ ಜನ ಅಕಾಡೆಮಿಕಲಿ ಎಕ್ಸ್ಪರ್ಟ್ ಆಗಿದ್ರೆ ಜೀವನ ನಿರ್ವಹಣೆಯಲ್ಲಿ ಸೋಲ್ತಾ ಇದ್ದಾರೆ. ಜೀವನ ನಿರ್ವಹಣೆಯಲ್ಲಿ ಸೋಲ್ತಾ ಇದ್ರೆ ಅಕಾಡೆಮಿಕಲಿ ಒಂದು ನಿರೀಕ್ಷೆಯನ್ನ ಮೀ ಮುಟ್ತಾ ಇಲ್ಲ. ಇದರಿಂದಾಗಿ ಕೆಲಸವನ್ನ ತೆಗೆಸೋದು ಮತ್ತು ಸಂಸ್ಥೆಗಳಲ್ಲಿ ಆ, ಕೆಲಸಗಾರರ ಸಮಸ್ಯೆ ಉಂಟಾಗಿದೆ. ಅದನ್ನೆಲ್ಲ ಹೋಗ್ಬೇಕು, ಹೋಗ್ಲಾಡಿಸ್ಬೇಕು ಅಂತಂದ್ರೆ ನೀವು ಇವತ್ತಿಂದ ಇಂತಹ ಮಾಹಿತಿಗಳನ್ನ ಹೆಚ್ಚು ಹೆಚ್ಚು ಕಲೆ ಹಾಕ್ತಾ ನಿಮ್ಮನ್ನ ನೀವು ಉತ್ತಮಗೊಳಿಸ್ಕೋಬೇಕು. ಈಗ ನಾನು ಹೇಳ್ತಿದ್ದೀನಲ್ಲ, ಈ ಟಿಪ್ಸ್ನೆಲ್ಲ ನಾನು ಇವತ್ತು ಹೊಸದಾಗಿ ಹೇಳ್ತಾ ಇಲ್ಲ. ನಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ಇಂದ ನನ್ನ ರೂಮು ಒಂದು ಇದೇ ತರ ಯಾರ ಊರಿಂದೆಲ್ಲ ಬರ್ತಾರೆ, ಫ್ರೆಂಡ್ಸು ರಿಲೇಟಿವ್ಸ್ ಯಾರ್ಯಾರು ಬರ್ತಾರೆ ಕೆಲ್ಸಕ್ಕೆ ಹುಡ್ಕೊಂಡು, ಅವರಿಗೆಲ್ಲ ಒಂದು ತಾತ್ಕಾಲಿಕ ಶೆಲ್ಟರ್ ತರ, ಅವರಿಗೊಂದು ಬೇರೆ ಕಡೆ ಅಕಾಮಿಡೇಷನ್ ಆಗೋ ತನಕ. ಸೊ ಹಾಗೆ ಅವ್ರು ಬಂದಾಗ ಅವರಿಗೆ ನಾನು ಕೆಲಸಕ್ಕೆ ಹೇಗೆ ಹೋಗ್ಬೇಕು ಅಂತ ಈ ತರ ಟಿಪ್ಸ್ ಕೊಟ್ಟು, ಎಸ್ ಇಮ್ಮಿಡಿಯೇಟ್ ಆಗಿ ಹೋದ ಒಂದೊಂದೇ ಸಂದರ್ಶನದಲ್ಲೇ ಅವರು ಕೆಲಸ ಕ್ಲಿಕ್ ಆಗಿ ಅವರು ಸೆಲೆಕ್ಟ್ ಆಗಿದ್ದಿದೆ. ಹಾಗೆ ನಾನು ಅಷ್ಟೇನೆ, ನಾನು ಯಾವ ಇಂಟರ್ವ್ಯೂಗೆ ಹೋದ್ರೂ ಫಸ್ಟ್ ಇದ್ರಲ್ಲೇನೆ ಸೆಲೆಕ್ಟ್ ಆಗಿ ಆರ್ಡರ್ ಹಿಡ್ಕೊಂಡು ಬಂದಿದ್ದೀನಿ. ಯಾಕೆಂದ್ರೆ ಎಸ್ ಆ ಟೈಮಿಂದ ವರ್ಕೌಟ್ ಮಾಡಿರೋಂಥದ್ದು ಅದನ್ನೇ ನಾನು ನಿಮ್ಗೆ ಹೇಳ್ತೀನಿ. ಸೊ ಫಸ್ಟ್ ನಿಮ್ಮ ಸ್ಟ್ರೆಂತ್ ಏನು, ನಿಮ್ಮ ವೀಕ್ನೆಸ್ ಏನು, ಇದನ್ನೆಲ್ಲ ಪ್ರಾಮಾಣಿಕವಾಗಿ ಹೇಳಿ. ನೀವು ಎಲ್ಲೆಲ್ಲೋ ಬರ್ ರೆಸ್ಯೂಮಲ್ಲಿ ನಾನು ಹಾಡ್ತೀನಿ, ಮೈ ಎಕ್ಸ್ಟ್ರಾ ಕಲಿ ಕರಿಕ್ಯುಲರ್ ಆಕ್ಟಿವಿಟೀಸ್ ಅಲ್ಲಿ ಲಾಸ್ಟಲ್ಲಿ ಹಾಕ್ಬಿಡ್ತೀರಾ ಅಂದ್ಕೊಳ್ಳಿ. ನಾನು ಫುಟ್ಬಾಲ್ ಆಡ್ತೀನಿ, ನಾನು ಇನ್ನೇನೋ ಮಾಡ್ತೀನಿ ಅಂತ ನಿಮ್ಗೆ ಇಲ್ದೋದನ್ನ ಯಾರದ್ದೋ ಕಾಪಿ ಮಾಡಿ ಪೇಸ್ಟ್ ಮಾಡಿಟ್ಟಿರ್ತೀರ. ಅಲ್ಲಿ ಇಂಟರ್ವ್ಯೂನಲ್ಲಿ ಕೂತ್ಕೊಂಡವ್ರು ಕೇಳ್ತಾರೆ, ಎಸ್ ಇದನ್ನ ಮಾಡು ಅಂತ. ಅವಾಗ ನಿಮ್ಗೆ ಮಾಡಕ್ ಬಂದಿಲ್ಲ ಅಂದ್ರೆ, ಸೊ ನೀವ್ ಏನ್ ಹೇಳ್ತೀರಾ, ನಿಮ್ ಸ್ಟ್ರೆಂತ್ ಇರ್ಲಿ ನಿಮ್ಮ ವೀಕ್ನೆಸ್ ಇರ್ಲಿ, ಪಾಸಿಟಿವ್ ಆಗಿರ್ಲಿ, ನೆಗೆಟಿವ್ ಅನ್ನ ಹೇಳೋದಾದ್ರೂ ಪಾಸಿಟಿವ್ ಆಗಿ ಹೇಳೋದನ್ನ ಕಲೀರಿ. ಅದಕ್ಕೋಸ್ಕರ ಇನ್ನೊಂದು ಸಂಚಿಕೆ ಮಾಡ್ತೀನಿ ನಾನು, ಹೇಗೆ ನೆಗೆಟಿವ್ನ ಪಾಸಿಟಿವ್ ಆಗಿ ಹೇಳ್ಬೇಕು. ಸೊ ಈ ತರ ಹೇಳಿದ್ದನ್ನ ನೀವು ಆ ಆ ಸಂದರ್ಭದಲ್ಲಿ ಆ ಒಂದು ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡ್ತೀರಾ. ಎಸ್, ಇವ್ರ ಬಗ್ಗೆ ಇವರಿಗೆ ಚೆನ್ನಾಗಿ ಗೊತ್ತು, it's wonderful. ಹಾಗಾದ್ರೆ ನೆಕ್ಸ್ಟ್, ಈಗ ನೀನ್ ಯಾಕೆ ಇಲ್ಲಿಗೆ ಬಂದಿದ್ಯಾ, what is the purpose behind this interview ಅಂತ ಕೇಳ್ತಾರೆ. ಅವಾಗ ನಿಮ್ಗೆ ಹೇಳಕ್ ಬಂದಿರ್ಬೇಕು, ಈ ಸಂಸ್ಥೆ ಏನು, ಆ ಸಂಸ್ಥೆಯಲ್ಲಿ ನಿಮ್ಗೆ ಏನ್ ಗೊತ್ತು, ಆ ಸಂಸ್ಥೆ ಬಗ್ಗೆ ಏನ್ ಗೊತ್ತು, ಆ ಸಂಸ್ಥೆಯ ಸ್ಟ್ರೆಂತ್ ಏನು, ವೀಕ್ನೆಸ್ ಏನು, ನೀವು ಎಲ್ಲಿ ಫಿಟ್ ಆಗಿ ಬಲ್ಲಿರಿ ಅಂತ ನಿಮ್ಗೆ ಅನ್ಸುತ್ತೆ, ಎಲ್ಲ ನಿಮ್ಗೆ ಹೇಳುವ ಕೆಪಾಸಿಟಿ ಇದ್ರೆ ಆ ಇಂಟರ್ವ್ಯೂ ಕ್ಲಿಕ್.
ಆಮೇಲೆ ಆ ಸಂದರ್ಭದಲ್ಲಿ ನೀವು ನೀವು ಏನಾದ್ರೂ ಏನೋ ಅಸಂಬದ್ಧವಾದಂತಹ ಅವಾಸ್ತವಿಕ ಸಾಧ್ಯನೇ ಇಲ್ಲದಂತಹ ಟಾರ್ಗೆಟ್ಗಳನ್ನೆಲ್ಲ ಹೇಳೋದು, ಸುಮ್ ಸುಮ್ನೆ ಕೊಚ್ಕೊಳ್ಳೋದು, ಆ ಥರ ಎಲ್ಲ ಮಾಡ್ಕೊಡ್ದು. ಯಾವುದನ್ನ ಹೇಳ್ತೀರಾ ಅದು ವಾಸ್ತವಿಕವಾಗಿರ್ಬೇಕು, ಸ್ಪಷ್ಟವಾಗಿರ್ಬೇಕು, ನೇರವಾಗಿರ್ಬೇಕು, ಪ್ರಾಮಾಣಿಕವಾಗಿರ್ಬೇಕು. ಇದರಿಂದಾಗಿ ನೀವು ಸ್ವಲ್ಪ ತಪ್ಪು ಹೇಳಿದ್ರು ಆ ಇಂಟರ್ವ್ಯೂಗೆ ಅವ್ರಿಗೆ ಅನ್ಸುತ್ತೆ, ಓ ಈ ವ್ಯಕ್ತಿ ನಮ್ಮ ಸಂಸ್ಥೆ ಬಗ್ಗೆ ಉತ್ಸುಕರಾಗಿದ್ದಾರೆ, ತಿಳ್ಕೊಂಡಿದ್ದಾರೆ, ಹಾಗೆ ತಿಳ್ಕೊಂಡಿದ್ದು ಸರಿನೋ ತಪ್ಪೋ ಅದನ್ನ ಪ್ರಾಮಾಣಿಕವಾಗೂ ಹೇಳಬಲ್ಲರು. ಸೊ ಓಕೆ, ಹಾಗೆ ಕೇಳ್ತಾರೆ, ನೀವು ಈ ಒಂದ್ ವೇಳೆ ಕೆಲಸ ಸಿಕ್ಕಿದ್ರೆ ಮೂರ್ ತಿಂಗಳಕ್ಕೆ ಬಿಟ್ಬಿಡ್ತೀರಾ, ಆರ್ ತಿಂಗಳಕ್ಕೆ ಬಿಟ್ಬಿಡ್ತೀರಾ, ಎಷ್ಟು ತಿಂಗಳ ಎಷ್ಟು ವರ್ಷ ನೀವು ಇರ್ತೀರಾ? ಸೊ ನಿಮ್ಮ ರೆಕಾರ್ಡಲ್ಲಿ ಏನಾದ್ರೂ ನೀವು ಮೂರ್ ಮೂರ್ ತಿಂಗಳಕ್ಕೆ ಯಾರ್ಯಾರು ತಿಂಗಳಕ್ಕೆ ಜಾಬ್ ಬದಲಾಯಿಸಿದಿದ್ರೆ ಖಂಡಿತವಾಗ್ಲೂ ಅವರು ಆ ರೆಸ್ಯೂಮನ್ನ ಫಸ್ಟ್ ಆಫ್ ಆಲ್ ತಗೊಳ್ಳೋದಿಲ್ಲ. ತಗೊಂಡ್ರು ಆ ಇಂಟರ್ವ್ಯೂನಲ್ಲಿ ಅವ್ರು ಕೇಳ್ತಾರೆ, ಯಾಕೆ ನೀನು ಇಷ್ಟಿಷ್ಟು ಬೇಗ ಫ್ರೀಕ್ವೆಂಟ್ ಆಗಿ ಕೆಲಸ ಚೇಂಜ್ ಮಾಡಿದ್ಯಾ, ನೀನ್ ಈ ಕೆಲಸ ಚೇಂಜ್ ಮಾಡ್ತಾ ಇದ್ರೆ ಏನ್ ಕಾರಣ, ಅಥವಾ ನೀವು ಹಿಂದಿನ ಮೀಟಿಂಗ್ಗಳಲ್ಲಿ ಅಥವಾ ಯಾವ್ದಾದ್ರು ಮೀಟಿಂಗ್ಗಳಿಗೆ ಹೋಗಿದ್ರೆ, ಸೊ ಅಲ್ಲೂ ಕೂಡ ಮೀಟಿಂಗಲ್ಲಿ ಇದೇ ತರ ಇರುತ್ತೆ, ಸ್ವಲ್ಪ ಬೇರೆ ತರ ಇರುತ್ತೆ. ಅದಷ್ಟೊತ್ತಿಗೆ ನೀವು ಆ ಮೆಚುರಿಟಿ ಬಂದಿರುತ್ತೆ, ನಾನು ಹೇಳೋದು ನಿಮ್ಗೆ ಅರ್ಥ ಆಗುತ್ತಾ ಯಾರಿಗೆ ಮೀಟಿಂಗ್ಗಳಿಗೆ ಹೋಗೋರು ಕೂಡ. ಓಕೆ, ಸೊ ಈ ಇಲ್ಲಿ ಕೂಡ ಅಷ್ಟೇನೆ, ಸಂಸ್ಥೆ ಎದುರುಗಡೆ ಇರುವಂತಹ ವ್ಯಕ್ತಿ ನನಗೆ ಎಷ್ಟು ಉಪಯುಕ್ತವಾಗಬಲ್ಲ, ನನ್ನ ನಿರೀಕ್ಷೆಯನ್ನ ಎಷ್ಟು ಮುಟ್ಟಬಲ್ಲ. ಸೊ ಇಲ್ಲಿ ಬಹಳ ಮುಖ್ಯವಾಗಿ ಮೂರನೇ ಪಾಯಿಂಟಲ್ಲಿ ಬರುತ್ತೆ. ಅಲ್ಲಿ ನೀವು ಯಶಸ್ವಿ ಆದ್ಮೇಲೆ ಮುಂದೆ ಲಾಸ್ಟಲ್ಲಿ ಕೇಳ್ತಾರೆ, ಕಲಿಯೋ ಅದನ್ನೇ ಗಮನಿಸ್ತಾರೆ, ನೀವು ಕಲಿತೀರಾ, ಕಲಿಯೋದಕ್ಕೆ ರೆಡಿ ಇದ್ದೀರಾ, ಹಾಗೆ ಹೊಸದನ್ನ ಬದಲಾವಣೆಗೆ, ಹೊಸ ಬದಲಾವಣೆಗಳಿಗೆ ಸಿದ್ಧರಾಗುತ್ತೀರಾ. ನಿಮ್ಗೆ ಹಳೆಯ ಕ ಜನನೇ ಆಗ್ಬಿಟ್ಟು ಕಂಪ್ಯೂಟರ್ ಮಾಡೋದಕ್ಕೆ ಏನೋ ಹೊಸದಾಗಿ ಕಲಿಯೋದಕ್ಕೆ ಬೇಜಾರು, ಯಾವ್ದೋ ಟೀಮಲ್ಲಿ ಕೆಲಸ ಮಾಡೋದಕ್ಕೆ ಬೇಜಾರು, ಈಗಿನ ಯಂಗ್ಸ್ಟರ್ ಜೊತೆ ಇರೋದಕ್ಕೆ ಬೇಜಾರು, ಅಥವಾ ಇನ್ನೇನೋ ಅವ್ರಿಗೆ ಅಂತ ಅನಿಸ್ತು ನಿಮ್ಮ ಮಾತಲ್ಲಿ ಅನ್ಸಿದ್ರೆ ಈ ನಾಲ್ಕನೆಯ ಒಂದು ಪ್ರಶ್ನೆ ಇದೆಯಲ್ಲ ಇದನ್ನ ಆಡೋದಿಲ್ಲ. ಸೇಮ್ ಲೈಕ್ ಫಸ್ಟ್ ಥಿಂಗ್, ನಿಮ್ಮ ಡ್ರೆಸ್ಸು ಆತ್ಮವಿಶ್ವಾಸ ಹೇಗೆ ನೀವು ಬಾಯಿ ಬಿಡೋಕ್ಕಿಂತ ಮೊದಲೇ ನೀವು ಬಂದು ಕೂತ್ಕೊಳ್ಳೋದ್ರ ಒಂದು ವೇಳೆಯಲ್ಲೇ ಗಮನಿಸಿರ್ತಾರೆ. ಹಾಗೆ ಎರಡನೇ ಮತ್ತು ಮೂರನೇ ಕ್ವಶನ್ ಅಟೆಂಡ್ ಮಾಡುವಾಗ್ಲೇನೆ ಅವರು ಡಿಸೈಡ್ ಮಾಡ್ತಾರೆ, ಎಸ್ ಇವರು ಕಲಿಯೋದಕ್ಕೆ ರೆಡಿ ಇದ್ದಾರಾ, ಇವರು ಅಭಿಪ್ರಾಯಗಳನ್ನ ಕೇಳ್ತಾರಾ, ಕ್ರಿಟಿಸಿಸಮ್ನ ಹ್ಯಾಂಗ್ ಹ್ಯಾಂಡಲ್ ಮಾಡ್ತಾರೆ. ಸೊ ಇದನ್ನೆಲ್ಲ ಗಮನಿಸ್ಬಿಡ್ತಾರೆ. ಆ ಟೈಮಲ್ಲಿ ಎಸ್ ಇವರು ಕ್ರಿಟಿಸಿಸಮ್ನ ಅಕ್ಸೆಪ್ಟ್ ಮಾಡ್ಕೊಂಡು ಬದಲಾಗ್ತಾರೆ, ಹಾಗೆ ಬದಲಾವಣೆಗೆ ಹೊಂದ್ಕೋತಾರೆ, ತಾವು ಬದಲಾಗ್ತಾರೆ, ಹೊಸದನ್ನು ಕಲಿತಾರೆ. There is a hope for development in his personality or her personality and at work ಅಂತ ಅನ್ಸ್ಬಿಟ್ರೆ ಲಾಸ್ಟ್ ಕ್ವಶನ್ಗೆ ಬರ್ತಾರೆ, ಎಷ್ಟು ಬೇಕಪ್ಪ ನಿಂಗೆ ಸ್ಯಾಲ್ರಿ, ಏನಪ್ಪಾ ಅಂತ. ಸೊ ಆ ಹೊತ್ತಿಗೆ ನೀವು ಬರಬೇಕು ಅಂತಂದ್ರೆ ಮೊದಲ ಎರಡು ಕ್ವಶನ್, ಮೊದಲನೇದು ನಾಲ್ಕನೇದು ಕೇಳದ ಪ್ರಶ್ನೆಗೆ ರೆಡಿ ಇರಬೇಕು, ಕೇಳಿರುವ ಪ್ರಶ್ನೆಗಳಿಗೆ ಮಾನಸಿಕವಾಗಿ ಸಿದ್ಧರಿರ್ಬೇಕು. ಇದಿಷ್ಟು ಮಾಡ್ಕೊಂಡು ಹೋಗಿ ನೀವು ಯಶಸ್ವಿ ಆಗದೋದ್ರೆ ಕೇಳಿ, ಕಮೆಂಟಲ್ಲಿ ಹೇಳಿ ಬಂದ್ಬಿಟ್ಟು, ಆಮೇಲೆ ಇದನ್ನ ಬೇರೆ ಬೇರೆ ಅವ್ರಿಗೆಲ್ಲ ಶೇರ್ ಮಾಡಿ, ತುಂಬಾ ಜನಕ್ಕೆ ಉಪಯೋಗ ಆಗುತ್ತೆ. ನೀವೊಬ್ಬರೇ ಕಲ್ತ್ಕೊಂಡು ಮುಚ್ಚಿಟ್ಕೊಂಡು ಸುಮ್ಮನೆ ಇದ್ಬಿಡ್ಬೇಡಿ, ಓಕೆನಾ? ಸಿಗೋಣ ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಆದ ವಿಷಯಗಳೊಂದಿಗೆ. ಅಲ್ಲಿವರೆಗೆ ನೀವೆಲ್ಲ ನೋಡ್ತಾ ಇರಿ ಜೀವನ ಪ್ರಣತಿ, ನಿಮ್ಮ ಬದಲಾವಣೆಗೋಸ್ಕರ, ಬದುಕಿನ ಬದಲಾವಣೆಗೋಸ್ಕರ ನಿಮ್ ಜೊತೆ ನಾನಿದ್ದೀನಿ, life coach Sheela Bhat. ನಮಸ್ಕಾರ.